ನಮಸ್ತೆ ಎಲ್ಲರಿಗೂ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು ನಾ ಏನು ತೋರಿಸ್ತೀನಿ ಅಂದರೆ, ಏನಕ್ಕೆ ನಾನು 4 ಫ್ರೇಮು, 3 ಫ್ರೇಮು, 5 ಫ್ರೇಮು ಅಂದರೆ 8 ಫ್ರೇಮ್ ಬಾಕ್ಸಲ್ಲೆಲ್ಲ 3 ಫ್ರೇಮು ಡಿವೈಡ್ ಮಾಡಲ್ಲ. ಕ್ವೀನ್ ಸೆಲ್ಲಿಗಾದ್ರಷ್ಟೇ ಕೆಲವು ಟೈಮ್ ಬಿಡ್ತೀನಿ, ಚಳಿಗಾಲದಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗಲ್ಲ ಅಂತ. ಇಲ್ಲ ಅಂದರೆ ಕ್ವೀನ್ ಸೆಲ್ಲಿಗೂ ಕೂಡ 2ನೇ ಫ್ರೇಮ್ ಇಡ್ತೀನಿ. ಏನಕ್ಕೆ ಮಾಡಲ್ಲ ಅಂದರೆ ರೀಸನ್ ನೋಡಿ. ಇದರಲ್ಲಿ 1 1 2 3 4 5 ಫುಲ್ ಫ್ರೇಮ್ ಹುಳ ಇತ್ತು. ಇದೇನು ಚಿಕ್ಕದಾಗಿದೆ ಸರಿ, ಬಟ್ ಫುಲ್ ಸ್ಟ್ರೆಂತ್ ಇತ್ತು. ಆಲ್ಮೋಸ್ಟ್ 6 ಫ್ರೇಮಲ್ಲೇ 5 ಫ್ರೇಮ್ ಇರೋಷ್ಟೇ ಸ್ಟ್ರೆಂತ್. ಈ ಥರ ಇದ್ದಾಗ ಇದು ಈ ರಟ್ಟು ಕಟ್ಟಾಗಿತ್ತು, ಅದಕ್ಕೆ ರಬ್ಬರ್ ಹಾಕಿದ್ದೀನಿ. ಚೆಕ್ ಮಾಡಬೇಕಿದ್ರೆ ನೋಡಿ, ಒಂದು ಕಾಲೋನಿ ವೀಕ್ ಆಗಿದೆ, ಆಯಿತಾ. ಇನ್ನೊಂದು ಇದರಲ್ಲಿ ಕ್ವೀನ್ ಫೇಲ್ ಆಗಿದೆ. ಇದರಲ್ಲಿ ಇನ್ನೂ ವರ್ಕರ್ ಎಗ್ಲೇ ಮಾಡಿಲ್ಲ, ಆದರೆ ಇಲ್ಲಿ ಕಾಣಿಸ್ತಾ ಇದೆಯಾ, ಇದು ಕ್ವೀನ್ ಸೆಲ್ ನೋಡಿ. ಇಲ್ಲಿ ವರ್ಕರ್ ಎಗ್ಲೇ ಮಾಡ್ತಾ ಇದೆ. ಅಲ್ಲೊಂದು ಇಲ್ಲೊಂದು ದೂರ ದೂರದಲ್ಲಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನೋಡಿ, ಇದು 4 ಫ್ರೇಮ್ ಹುಳ ಫುಲ್ ಸ್ಟ್ರೆಂತ್ ಇತ್ತು. ಈಗ ಬೆಳಗ್ಗೆ ಕೆಲಸಕ್ಕೆ ಹೋಗಿದೆ, ಇಲ್ಲ ಇನ್ನೂ ಇಷ್ಟೇ ಇದೆ. ಕ್ಯಾಪಲ್ಲಿ ಕೂಡ ಕುತ್ಕೊಳ್ಳೋಷ್ಟು ಸ್ಟ್ರೆಂತ್ ಇತ್ತು. ಈ ಥರ ಫೇಲ್ ಆದರೆ ಹೋಯ್ತು, ಕ್ವೀನು ಮೊಟ್ಟೆ ಇಡೋದು, ಕ್ವೀನು ಸಕ್ಸಸ್ ಆಗಲ್ಲ, ಮೊಟ್ಟೆ ಇಡಲ್ಲ, ಫೇಲ್ ಆಗಿದೆ ಅಂದಾಗ, ಇಲ್ಲ ಕ್ವೀನ್ ಡ್ಯಾಮೇಜ್ ಇದೆ ಅಂದಾಗ ಈ ಥರ 4 ಫ್ರೇಮು ವೇಸ್ಟ್. ಈಗ ರೆಡಿ ಮಾಡೋಣ ಅಂದರೆ ಇವು ಕ್ವೀನ್ಸ್ ಎಲ್ಲ ಕೊಟ್ಟರು ಕೆಲವೊಮ್ಮೆ ಅಕ್ಸೆಪ್ಟ್ ಮಾಡಲ್ಲ. ಈಗೇನಾಗಿದೆ, ನಿನ್ನೆ ಒಂದು ಶಾರ್ಟ್ಸ್ ಹಾಕಿದ್ನಲ್ವ, ಅದರಲ್ಲಿ ಕ್ವೀನ್ ಬಿಟ್ಟು ಕ್ವೀನ್ ಕೇಜಲ್ಲಿ ಹಾಕಿ ಇಟ್ಟಿದ್ದೆ, ಕ್ವೀನ್ ಬಿಟ್ಟು ಹೋಗಿದೆ ಕಾಲೋನಿ. ಅದಕ್ಕೆ ಈಗ ಇದನ್ನು ಕೂಡ ಸರಿ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಆದರೆ ಇದರಲ್ಲಿ ಬ್ರೂಡ್ ಇಲ್ಲ. ಈಗ ಬ್ರೂಡ್ ಇಲ್ಲದೆ ಇರೋ ಕಾರಣ ಇದ್ದರೂ ಇರ್ಬೋದು, ಈ ಕಾಲೋನಿ ಹಾರೋದ್ರೂ ಹೋಗ್ಬೋದು, ಹೋದ್ರೂ ತೊಂದರೆ ಇಲ್ಲ, ಎಲ್ಲರೂ ಇರುತ್ತೆ ನೇಚರ್ಲಿ. ಈಗ ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಇಲ್ಲಿ ನೋಡಿ, ಇದರಲ್ಲಿ ಕ್ವೀನ್ ಇದೆ.
ಈ ಕಡೆ ಕ್ಯಾಪ್ ಹತ್ರ ಹೋಗಿದೆ, ಅದಕ್ಕಾಗಿ ಕಾಣ್ತಾ ಇಲ್ಲ. ಇದು ಕೇಜಿಗೆ ಹಾಕಿ ಇಟ್ಟಿದ್ದೆ ನಿನ್ನೆ, ಇನ್ ಕೇಸ್ ಅದು ಹಾರೋದ್ರೆ ಅಂತ. ಏನಕ್ಕೆ ಮರದ ಮೇಲಿತ್ತು, ಇಳಿಸ್ಬೇಕಿರೆ ಬಿದ್ದರೆ ಅಂತ. ನೋಡಿ ಇಲ್ಲಿ ಕ್ವೀನ್ ಇದೆ, ಸೈಡಿಗೆ ಕಾಣಿಸ್ತಿದೆ, ಈ ಕಡೆ ಎಂಡ್ ಆಯ್ತು ನೋಡಿ ನೋಡಿ ನೋಡಿ, ಇದು ಕ್ವೀನ್. ಈಗ ಇದನ್ನು ಈ ಥರ ಇಡ್ತೀನಿ, ಇದರಲ್ಲಿ ಹೆಂಗೂ ಕ್ವೀನ್ ಇಲ್ಲ. ಇಟ್ಟರೆ ಅವು ಕೆಲವೊಂದು ಟೈಮು ಫೇಲ್ ಆಗಿದ್ರೆ ಚುಚ್ಚಿ ಸಾಯಿಸೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಜೇನುತುಪ್ಪನ ಅದ್ರ ಮೇಲೆ ಹಾಕಬೇಕು. ಚಳಿ ಇರೋದ್ರಿಂದ ಅಗ್ರೆಸಿವ್ ಆಗಿದೆ ಸ್ವಲ್ಪ ಈ ಥರ. ಆಮೇಲೆ ಸಂಜೆ ಒಂದು ಬ್ರೂಡ್ ಕೊಡಬೇಕು. ಇದನ್ನು ಈಗಲೇ ಓಪನ್ ಚಳಿ ಇರೋದ್ರಿಂದ ಸರಿಯಾಗಿ ಚುಚ್ತಾ ಇದೆ, ಅಗ್ರೆಸಿವ್ ಆಯ್ತು ಸ್ವಲ್ಪ. ನೋಡಿ ನಿಮಗದು ವೈಬ್ರೇಷನ್ ಆಗ್ತಿರೋದು ಕಾಣ್ತಾ ಇದೆಯಾ? ಅದೇನಂದರೆ ಚುಚ್ಚಿದ ಮೇಲೆ ಒಳಗಡೆ ಇನ್ನೂ ಪ್ರೆಸ್ ಆಗುತ್ತೆ, ಆವಾಗ ನಮಗೆ ಪೇನ್ ಜಾಸ್ತಿ ಆಗುತ್ತೆ. ಈಗ ಇದನ್ನು ಕ್ಯಾಪ್ ಹಾಕಿಡೋಣ, ಪೂರ್ತಿ ಹಾಕಲ್ಲ, ಸ್ವಲ್ಪ ಕೂಲಾಗಲಿ ಅಂತ. ಇದೇ ಥರ ಇನ್ನೂ 2-3 ಕಾಲೋನಿಗಳಾಗಿದೆ. 4 ಫ್ರೇಮ್ ಡಿವೈಡ್ ಮಾಡಿದ್ರೆ ಇದೊಂದು ಪ್ರಾಬ್ಲಮ್ಮು, ಫೇಲ್ ಆಯಿತಾ ಪೂರ್ತಿ ಹೋಗುತ್ತೆ, ಏನಕ್ಕೂ ಯೂಸೇ ಇಲ್ಲ ಅನ್ನೋಂಗೆ. ವರ್ಕರೆಲ್ಲ ಈಗಲೇ ಮಾಡಿದ್ರೆ, ಇಲ್ಲ ಅಂದರೆ ಮರ್ಜ್ ಮಾಡಬೇಕು, ಪೆನ್ಸಿಲ್ ಕೊಡಬೇಕು. ಸೆಕೆಂಡ್ ರೌಂಡು ಫೇಲ್ ಆಗುತ್ತೆ ಕೆಲವೊಂದು ಟೈಮು. ಅದಕ್ಕೆ ನಾನು ಆ 4 ಫ್ರೇಮ್ ಇರೋದನ್ನು 2 ಫ್ರೇಮ್ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ಹೋದರೆ ಒಂದರ ಇರುತ್ತೆ ಅಂತ. ಇಲ್ಲ 2 ಹೋಗುತ್ತೆ, ಇಲ್ಲ ಅನ್ನೋಂಗಿಲ್ಲ, ಬಟ್ ತುಂಬ ಕಡಿಮೆ. ಇದು ನೋಡಿ, ಇದು ಕೂಡ ಅಷ್ಟೆ ನೋಡಿ, ಇದರಲ್ಲಿ ಕ್ವೀನ್ ಸೆಲ್ ಮಾಡಿತ್ತು. ಕ್ವೀನ್ ಸೆಲ್ ಮಾಡಿ ನೋಡಿ ಎಲ್ಲದೂ ಹೊರಗಡೆ ಬಂದಿದೆ, ಹೊರಗಡೆ ಇಲ್ಲ, ಇದೊಂದೇ ಹೊರಗಡೆ ಬಂದಿದ್ದು, ಬಾಕಿ ಎಲ್ಲದನ್ನು ಡ್ಯಾಮೇಜ್ ಮಾಡಿದೆ. 1 2 3 4, ಇದೇನು ಚಿಕ್ಕದು.
ಇಷ್ಟಿದೆ. ಇದ್ರಲ್ಲಿ ನೋಡಿ, ಈಗ 2 ಫ್ರೇಮಿಗೆ ಬಂದಿದೆ. ಕಾಣಿಸ್ತಾ ಇದೆ ಇಲ್ಲಿ ವರ್ಕರ್ ಎಗ್ಲೇ ಮಾಡಿದೆ ನೋಡಿ, ಕಣ್ಣು ಕಣ್ಣಾಗಿ ಮೊಟ್ಟೆ ಇಟ್ಟಿದೆ. ಹುಳುಗಳು ಕೂಡ 4 ಫ್ರೇಮ್ ಇರೋದು ಹತ್ತತ್ರ 2ರಿಂದ 3 ಫ್ರೇಮಿಗೆ ಬಂದಿದೆ. ಇದು ವೇಸ್ಟ್. ಇದನ್ನು ಈ ಥರ ಕ್ಯಾಪ್ ತೆಗೆದು ಇಟ್ಟರೆ ಆಯಿತು. ಇದನ್ನೇ ಅಟ್ಲೀಸ್ಟ್ ನಾನು 5 ಫ್ರೇಮ್ ಇರೋದನ್ನು ಇದೊಂದು ಚಿಕ್ಕದೊಂದು ಸೇರಿಸಿ ಇದು 2, ಇದೆರಡು, ಇದೊಂದು, ಈ ಥರ ಒಂದು 3 ಮಾಡಿದರೆ, ಆದರೆ 8 ಫ್ರೇಮ್ ಬಾಕ್ಸಲ್ಲಿ ಇಡೋಕ್ಕೆ ಬರಲ್ಲ, 4 ಫ್ರೇಮ್ ಬಾಕ್ಸಲ್ಲಿ ಇಡಬೇಕು. 2 ಫ್ರೇಮ್ ಆದರೆ 6 ಬಾಕ್ಸಲ್ಲಿ ಇಡ್ಬೋದು. 2 ಫ್ರೇಮ್ ಆದರೆ 6 ಬಾಕ್ಸಲ್ಲಿ, 6 ಫ್ರೇಮ್ ಬಾಕ್ಸಲ್ಲಿ ಇಡ್ಬೋದು. ಬಟ್ 1 ಫ್ರೇಮ್ ಕಷ್ಟ, 4 ಫ್ರೇಮ್ ಬಾಕ್ಸಲ್ಲಿ ಇದ್ದರೆ ಬೆಟರ್. ಅಟ್ಲೀಸ್ಟು ಇದರಲ್ಲೊಂದು 3, ಅದರಲ್ಲೊಂದು 2, 5, ಇನ್ನೊಂದಿದೆ. ಇನ್ನೂ ಒಂದಲ್ಲ, ತುಂಬ ಇದೆ. ಅದೇನಾಗಿತ್ತಂದರೆ ನಾನು ಡಿವೈಡ್ ಮಾಡಿ ಇಟ್ಟು ಕ್ವೀನ್ ಸೆಲ್ಲಿಗೆ ಅಂತ ಹೋಗಿದ್ದೆ. ಕ್ವೀನ್ ಸೆಲ್ ಕಟ್ ಮಾಡಬೇಕಿದ್ರೆ ನಮ್ಮ ತಂದೆ ತೀರೋಗಿದ್ರಿಂದ ನನಗೆ ಬರೋಕ್ಕಾಗಿಲ್ಲ. ಮಧ್ಯದಲ್ಲಿ ಬೇರೆ ಕೆಲಸಗಳಿತ್ತು, ಕೆಲಸ ಮುಗಿಸ್ಬರೋಣ ಅಂತಿದ್ದೆ. ಇದೇ ರೀಸನಿಂಗ್ ಮಾಡಲ್ಲ, ಇದು ಮಿಸ್ ಆಗಿ ಈ ಥರ ಆಗಿದೆ. ಇದು ಕೂಡ ಈಗಿಲ್ಲ, ಪೂರ್ತಿ ಹೋಗಿದೆ. ಇದು 8 ಫ್ರೇಮ್ ಬಾಕ್ಸ್ ಇತ್ತು. 8 ಫ್ರೇಮ್ ಬಾಕ್ಸಲ್ಲಿ ತಗೊಂಡು ಹೋದ್ಮೇಲೆ 4 ಫ್ರೇಮ್ ಫುಲ್ಲು ಫುಲ್ ಹುಳ ಇತ್ತು. ಈಗ ನೋಡಿ ಇಷ್ಟು ಕಡಿಮೆ ಆಗಿದೆ. ಏನಕ್ಕೂ ಬರಲ್ಲ ಈ ಈ ಈ ಗೂಡುಗಳು ಇನ್ನು, ಸುಮ್ಮನೆ ವೇಸ್ಟು. ಸುಮ್ಮನೆ ಕ್ಯಾಪ್ ತೆಗೆದು ಇಟ್ಟರೆ ಮುಗೀತು, ಅಲ್ಲಿ ಅದ್ರ ಪಾಡಿಗೆ ಹೋಗುತ್ತದು. ನೋಡಿ, ಈ ಥರ ಎಲ್ಲ ಪ್ರಾಬ್ಲಮ್ ಬರುತ್ತೆ. ಅದಕ್ಕಾಗಿ ನಾನು 4 ಫ್ರೇಮ್ ಮಾಡಲ್ಲ. ಇದರಲ್ಲಿ ಒಂದು 2, ಫಸ್ಟ್ ತೋರಿಸಿದ್ರಲ್ಲಿ 2, ಅದರಲ್ಲಿ 3, ಒಟ್ಟು 7 ಡಿವೈಡ್ ಆಗಿರೋದು. ಈ 3ರ ಬದಲು 7 ಬೇಡ, 6. 6ರಲ್ಲಿ ಒಂದು 2 3 ಆದರೂ ಸಿಕ್ಕಿರೋದು. ಈಗ ಏನೂ ಇಲ್ಲ, 4ಕ್ಕೆ 4 ಫೇಲು, ಹುಳಗಳು ಫೇಲು. ಓಕೆನಾ? 4 ಇಟ್ಟರೆ ಜಾಸ್ತಿ ಸಕ್ಸಸ್ ರೇಟು, 3 ಇಟ್ಟರೆ ಸಕ್ಸಸ್ ರೇಟು ಅನ್ನೋದು ನನ್ನ ಲೆಕ್ಕದಲ್ಲಿ ಏನೂ ಅದು ಇಲ್ಲ. ಕೆಲವೊಬ್ರು ಅಂತಾರೆ 2 ಫ್ರೇಮ್ ಇಟ್ಟರೆ ಸಕ್ಸಸ್ ಆಗೋದು ಕಡಿಮೆ, 3 ಇದ್ದರೆ ಜಾಸ್ತಿ, 6 ಇದ್ದರೆ ಜಾಸ್ತಿ ಅಂದ್ಕೊಂಡು. ನನಗೇನು ಆ ಥರ ಅನುಭವ ಯಾವತ್ತೂ ಆಗಿಲ್ಲ. ಈಗ ಇದೇ ಥರ 22, 4 ಫ್ರೇಮಿಂದ 22 ಡಿವೈಡ್ ಇತ್ತು. 22ರಲ್ಲಿ ಮೂರೇ ಮೂರೇ ಮೂರು ಸಕ್ಸಸ್ ಆಗಿದ್ದು 22 ಬಾಕ್ಸಲ್ಲಿ. ಕೆಲವೊಂದು ಟೈಮ್ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ ಸಕ್ಸಸ್ ಆಗೋದು. ಆದರೆ ನಾನು ಹೇಳೋದು ಅಂದರೆ 22ರಲ್ಲಿ ಅದನ್ನೇ 4 ಫ್ರೇಮಿಂದು ಈಗ ಏನಕ್ಕೆ ಅಷ್ಟು 80%ಕ್ಕಿಂತನೂ ಜಾಸ್ತಿ ಫೇಲ್ ಆಗಿದೆ. ತುಂಬ ಮೋಡ ಇತ್ತು, ತುಂಬ ಗಾಳಿ, ತುಂಬ ಚಳಿ ಎಲ್ಲದೂ ಇರೋದ್ರಿಂದ ಫೇಲ್ ಆಗಿದೆ.
ಅದೇ ನಾನು 22ರ ಬದಲು 42 ಮಾಡಿದ್ದರೆ 3 ಬದಲು 6 ಆಗಿರೋದು ಸಕ್ಸಸ್. ಅದಕ್ಕೆ ನಾನು ಈ ಥರ ಮೆಥಡ್ ಯೂಸ್ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಿ ನೋಡಿ. ಇನ್ ಕೇಸ್ ನಿಮಗೆ 2 ಫ್ರೇಮು ವೀಕ್ ಆಗಿದೆ, 2 ಫ್ರೇಮ್ ಇದ್ದರೆ ವೀಕ್ ಅಂತ ಅನಿಸುತ್ತೆ ನಿಮಗೆ ಸಕ್ಸಸ್ ಆದರೆ ಅಂತಿದ್ದರೆ, ಅದಕ್ಕೊಂದು ಮರಿ ರಟ್ ಕೊಡಿ, ಅದು 3 ಫ್ರೇಮ್ ಆಗುತ್ತೆ. ಒಳ್ಳೆ ಸೀಲಾಗಿರೋ ಮರಿ ರಟ್ಟು ಕೊಟ್ಟರೆ ಬೇಗ ಡೆವಲಪ್ ಆಗುತ್ತೆ, ಬೇಗ ಕಾಲೋನಿನ ಒಳ್ಳೆ ಸ್ಟ್ರೆಂತ್ ಆಗುತ್ತೆ, ನಿಮಗೆ ಆ ವೀಕ್ ಅಂತ ಅನಿಸಲ್ಲ. 8 ಫ್ರೇಮ್ ಬಾಕ್ಸಲ್ಲೂ 2 ಫ್ರೇಮ್ ಇಡ್ಬೋದು, 1 ಫ್ರೇಮೆಲ್ಲ ಇಡೋಕ್ಕಾಗಲ್ಲ. ಕೆಲವೊಂದು ಟೈಮ್ ತುಂಬ ಹುಳ ಇದ್ದಾಗ ಸಿಂಗಲ್ ಫ್ರೇಮ್ ಡಿವೈಡು ಮಾಡಿರ್ತೀನಿ ನಾನು. ಅಟ್ಲೀಸ್ಟ್ ಕ್ವೀನ್ ಸಕ್ಸಸ್ ಆಗೋದೇ ಮೇನ್ ಇದರಲ್ಲಿರೋದು, ಅದಕ್ಕಾಗಿ. ಓಕೆ, ಧನ್ಯವಾದಗಳು.